ರನ್ನಿಂಗ್ ರೇಸ್ಗೆ ಚಾಲನೆ ನೀಡುವಂತಹದ್ದು. ಇದೀಗ ಬಹು ನಿರೀ ಶರತ್ ದೀಪಕ್ ಜೈನ್ ಇವರಿಗೆ ಒಂದು ನೂರು ಮೀಟರ್ ನಲ್ಲಿ ಭಾಗವಹಿಸುವ ಮೂಲಕ ಒಂದು ಉದ್ಘಾಟನೆ ಒಂದು ಮಾಡುವ ಒಂದು ಯೋಗ. ಇದೀಗ ಕ್ರೀಡಾಕೂಟ.
ದೈನಂದಿನ ಎಲ್ಲ ಕೆಲಸ ಒತ್ತಡಗಳನ್ನು ಬದಿಗಿಟ್ಟು ಇವತ್ತು ಅಜ್ಜರಕಾಡು ಮೈದಾನದಲ್ಲಿ ಸೇರಿ ತಮ್ಮ ಎಲ್ಲ ಪ್ರತಿಭೆಯನ್ನ, ಕ್ರೀಡಾ ಪ್ರತಿಭೆಯನ್ನ ಈ ಮೈದಾನದಲ್ಲಿ ತೋರಿಸಲು ಸಜ್ಜಾಗಿದ್ದಾರೆ. ಇವತ್ತು ಈ ಕ್ರೀಡಾ ಸಮಾರಂಭ, ಈ ಕ್ರೀಡಾಕೂಟದ ಸಮಾರಂಭಕ್ಕೆ ನನ್ನನ್ನ ಮುಖ್ಯ ಅತಿಥಿಯನ್ನಾಗಿ ಕರೆದಕ್ಕೆ ಪ್ರಥಮವಾಗಿ ನಾನು ತಮ್ಮೆಲ್ಲರಿಗೂ ಕೃತಜ್ಞ ಕೃತಜ್ಞತೆಯನ್ನ ಸಲ್ಲಿಸ್ತಾ ಇದ್ದೇನೆ. ಇದು ನನಗೆ ಹೆಮ್ಮೆಯ ವಿಷಯ ಕೂಡ, ಯಾಕಂದ್ರೆ ನಾನು ಸುಮಾರು ನಾಲ್ಕು ವರ್ಷಗಳಿಂದ ನಮ್ಮ ಉಡುಪಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ವೇದಿಕೆಯಲ್ಲಿರುವಂಥ ಗಣ್ಯರೇ ಹಾಗೂ ಎಲ್ಲ ಹೊರತುಪಡಿಸಿ ಇವತ್ತು ಒಂದು ದಿವಸದ ಮಟ್ಟಿಗೆ ಬಹುಶಃ ನಮ್ಮ ದೈಹಿಕ ಬಹುಶಃ ನಾವು ಕ್ರೀಡೆಗೆ ಹೆಚ್ಚು ಒತ್ತುಗಳನ್ನು ಕೊಡ್ತಾ ಇದ್ದೇವೆ. ಹಾಗಾಗಿ ಮುಂದಿನ ಜನವರಿ ಎಂಟನೇ ತಾರೀಕಿಗೆ ಮೂರು ಜಿಲ್ಲೆಯ ಪೌರಾಡಳಿತ ಸ್ಥಳೀಯ ಸಂಸ್ಥೆಗಳ ಒಂದು ಫ್ಲಡ್ ಲೈಟ್ ವಾಲಿಬಾಲ್ ಟೂರ್ನಮೆಂಟ್ ಅನ್ನ ಒಂದು ಮಾಡಬೇಕು ಅನ್ನುವಂಥದ್ದು ಕೂಡ ಪ್ರಯತ್ನ ಆಗ್ತಾ ಇದೆ. ನೋಡ್ಬೇಕು, ಅದು ಬಹುಶಃ ಜನವರಿ ಹನ್ನೊಂದಕ್ಕೆ ಆಗ್ಬೇಕು ಮಾಡಬೇಕು ಅನ್ನುವಂಥ ಪ್ರಯತ್ನಗಳು ನಡೀತಾ ಇದೆ. ಏನೇ ಆದ್ರೂ ಕೂಡ ನಮ್ಮಲ್ಲಿರುವಂತಹ ಒಂದು ಬರೇ ಪತ್ರಿಕೆಯಲ್ಲಿ ಬರೆಯುವುದು ಮಾತ್ರ ಅಲ್ಲ, ತಮ್ಮ ದೈಹಿಕ ಸಾಮರ್ಥ್ಯವನ್ನ ಮತ್ತೆ ನಾವು ಕ್ರೀಡೆಯಲ್ಲಿ ಎಷ್ಟು ಉತ್ಸುಕತೆಯನ್ನು ಹೊಂದಿದ್ದೇವೆ ಅನ್ನೋದನ್ನು ತೋರಿಸಲಿಕ್ಕೆ ಈ ಒಂದು ಕ್ರೀಡಾಕೂಟ ಜರುಗ್ತದೆ. ಇದರಲ್ಲಿ ತಮ್ಗೆಲ್ರಿಗೂ ಯಶಸ್ಸು ಸಿಗಲಿ ಅಂತ ಹಾರೈಸಿ ನನಗೆ ಅವಕಾಶ ಮಾಡಿಕೊಟ್ಟು ತಮ್ಗೆಲ್ರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪ್ರತಿದಿನ ನಮ್ಮ ಮಾಧ್ಯಮ ಮಿತ್ರರು ವರದಿ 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 ಅಂತ ಪ್ರತಿದಿನ ಓಡಾಡಿ ಓಡಾಡಿ ಇವತ್ತು ಒಂದು ದಿವಸ ಫ್ರೀ ಮಾಡ್ಕೊಂಡು ಇಂಥ ಈ ಕ್ರೀಡಾಕೂಟ ಹಮ್ಮಿಕೊಂಡಿದ್ದಾರೆ ಅಂದ್ರೆ ಬಹಳ ಒಳ್ಳೆ ಸಂತೋಷ. ಈಗಾಗಲೇ ಮೂರ್ನಾಲ್ಕು ವರ್ಷದಿಂದ ಇದು ಕಂಟಿನ್ಯೂ ಆಗಿ ಬರ್ತಾನೆ ಇದೆ. ಹಾಗೆ ಈ ಕ್ರೀಡಾಕೂಟದಿಂದ ಇನ್ನೂ ನಮ್ಮ ಪತ್ರಕರ್ತರ ಪ್ರತಿಭೆ ಇನ್ನೂ ಹೆಚ್ಚಾಗಲಿ ಅಂತಂದೇಳಿ ಈ ಕ್ರೀಡಾಕೂಟ ಇವತ್ತು ತುಂಬಾ ಯಶಸ್ವಿಯಾಗಿ ನಡೀಲಿ ಅಂತಂದೇಳಿ ನನ್ನ ಕರೆಸಿದ್ದಕ್ಕೆ ತಮ್ಗೆಲ್ರಿಗೂ ಒಂದ್ಸಲ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ.
ಮುಖ್ಯ ಅತಿಥಿಯಾಗಿ ಆಗಮಿಸಿದ.